ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರುಗಳೇ ಆ ತೋರಣಗಳೇ, ಬೀಸೋ ಗಾಳಿ ಚಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ ಕರುನಾಡೆ ಎದೆ ಹಾಸಿದೆ ನೋಡೆ, ಹೂಗಳೇ ಶುಭ ಕೋರಿವೆ ನೋಡೆ.
ಜೈ ಭುವನೇಶ್ವರಿ ಗೆಳೆಯರ ಬಳಗಕ್ಕೆ! ಸಿರಿಗನ್ನಡಂ ಗೆಲ್ಗೆ! ಎಲ್ಲರಿಗೂ ನಮಸ್ಕಾರ. ತಾಯಿ ಭುವನೇಶ್ವರಿ ಗೆಳೆಯರ ಬಳಗ ಈ ಮಾರ್ಕೆಟ್ ರಸ್ತೆಯಲ್ಲಿ 35 ವರ್ಷಗಳಿಂದ ನಾವು ಸತತವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದೀರಿ. ಅದೇ ರೀತಿ ನಾವು ಇದೇ ಸ್ಟೇಜ್ ಮೇಲೆ ಗಣಪತಿ ಕೂಡ ಕುಣಿಸಿ ನಾವು ಎಲ್ಲ ಇದು ಜಾತಿ ಭೇದ ಎಲ್ಲ ಬಿಟ್ಬಿಟ್ಟು ಎಲ್ಲ ಮಾಲೀಕರು, ಅಂಗಡಿ ಮಾಲೀಕರುಗಳನ್ನೆಲ್ಲ ಸೇರಿಸ್ಕೊಂಡು ನಮ್ಮ ಯುವಕರು, ಗೆಳೆಯರ ಬಳಗ ಯುವಕರು ಸೇರ್ಕೊಂಡು ಬಹಳ ಸಂತೋಷದಿಂದ, ಸಂಭ್ರಮದಿಂದ, ಸಡಗರದಿಂದ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವೆಲ್ಲರೂ ಕೂಡ ಅವ್ರಿಗೆ ಏನು ಬೇಕೋ ಸಪೋರ್ಟ್ ಮಾಡಿ ನಿಂತ್ಕೊಂತೀರಿ. ಈ ಥರ ಅನ್ಯೋನ್ಯವಾಗಿ ಅಣ್ಣ ತಮ್ಮಂದ್ರಂಗೆ ಸೇರಿಸ್ಬಿಟ್ಟು ಪ್ರತಿ ಒಂದು ದಿವಸನೂ ಈ ಥರ ಮಾಡ್ಕೊಂಡು ಹೋದ್ರೆ ಎಲ್ಲರಿಗೂ ಸಂತೋಷ, ಒಳ್ಳೆ ಶುಭ ಸುದ್ದಿ. ಹಾಗಾಗಿ ಇದು ಪ್ರತಿ ವರ್ಷ ಕೂಡ ನಾವು ಇನ್ನೂ ಒಂದು ವರ್ಷ ವರ್ಷಕ್ಕೂ ಜಾಸ್ತಿ ಚೆನ್ನಾಗಿ ಮಾಡ್ತಾ ಇದ್ದಾರೆ ನಮ್ಮ ಹುಡುಗರು. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ. ಯಾಕಂದರೆ ಈ ಮಾರ್ಕೆಟ್ನಾಗ ಇರೋ ವ್ಯಾಪಾರಸ್ಥರಿಗೂ ಒಳ್ಳೇದಾಗಬೇಕು, ನಮ್ಮ ಯುವಕರಿಗೂ ಒಳ್ಳೇದಾಗಬೇಕು, ಒಳ್ಳೆ ಬುದ್ಧಿ ಬರಲಿ, ಒಳ್ಳೆ ದೇವ್ರ ಜ್ಞಾನ ಕೊಡಲಿ, ಚೆನ್ನಾಗಿ ಬದುಕಲಿ, ಅವ್ರಿಗೆ ಆರೋಗ್ಯ ಆಯುಷ್ ಚೆನ್ನಾಗಿ ಕೊಟ್ಟು ಇದು ಮಾಡಲಿ, ಯಾವ ಎಲ್ಲ ಅವ್ರ ಜೊತೆ ಕೈ ಜೋಡಿಸೋಣ. ಹಾಗಾಗಿ ತಾಯಿ ಭುವನೇಶ್ವರಿ 35 ವರ್ಷದಿಂದ ನಾವು ಮಾಡ್ಕೊಂಬರ್ತಾ ಇದ್ದೀವಿ. ಇದ್ರಲ್ಲಿ ಏನು ಎರಡೊಂದು ಮಾತಿಲ್ಲ. ಬರೋ ವರ್ಷ ಇನ್ನೂ ಚೆನ್ನಾಗಿ ಮಾಡೋಣ ಅಂತೇಳಿ ನಾನು ಸಂದರ್ಭದಲ್ಲಿ ಹೇಳಕ್ಕೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಹೇಳಿ ಮಾಡಿದೆ. ಜೈ ಭುವನೇಶ್ವರಿ! ನಮಸ್ಕಾರ. ಇಡೀ ಕರ್ನಾಟಕದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀರಿ. ಎಲ್ಲರಿಗೂ ಧನ್ಯವಾದಗಳು. ಇದೇ ರಾತ್ರಿ ಕನ್ನಡ ಉಳಿಲಿ, ಕನ್ನಡ ಬೆಳೆಸ್ರಿ, ನಮ್ಮ ನಾಡನ್ನ ಉಳಿಸ್ರಿ, ನಮ್ಮ ಮಾತೃಭಾಷೆ ಉಳಿಸ್ರಿ, ಎಲ್ಲರಿಗೂ ಒಂದಾಗಲಿ, ಒಳ್ಳೇದಾಗಲಿ. ಧನ್ಯವಾದಗಳು.
ನಾಡಿನ ಜನತೆಗೆ ಹಾಗೂ ಹೊಸಕೋಟೆ ತಾಲೂಕಿನ ಜನತೆಗೆ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಏನು ಇವತ್ತು ಕುರುಬರಪೇಟೆ ಮಾರ್ಕೆಟ್ ರಸ್ತೆಯಲ್ಲಿ ಜೈ ಭುವನೇಶ್ವರಿ ಗೆಳೆಯರ ಬಳಗದ ವತಿಯಿಂದ ಭಾರಿ ವಿಜೃಂಭಣೆ ವತಿಯಿಂದ ಭಾರಿ ವಿಜೃಂಭಣೆಯಿಂದ ಜಾತಿ ಭೇದ ಕುಲ ಅಂದಿರ ಒಂದೇ ಜಾತಿ ಸೀಮಿತ ಆಗದಿರ ಕನ್ನಡ ತಾಯಿಯನ್ನು ಎಲ್ಲರೂ ಪೂಜಿಸ್ಬೇಕಂತೇಳಿ ಇವತ್ತು ಮಾರ್ಕೆಟ್ ರಸ್ತೆಯಲ್ಲಿ ಜೈ ಭುವನೇಶ್ವರಿ ಬಳಗದವರು ಹಾಗೂ ಎಲ್ಲ ಮಾಲೀಕರು ಇವತ್ತು ಸೇರಿ ಒಳ್ಳೆ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ದಿನೇ ದಿನೇ ಇಲ್ಲಿ ಭಾರಿ ಖುಷಿ ಆಗುತ್ತೆ, ಒಂಥರ ಹಬ್ಬದ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಗಣೇಶ ಹಬ್ಬ ಆಗ್ಬೋದು, ಕನ್ನಡ ರಾಜ್ಯೋತ್ಸವ ಆಗ್ಬೋದು, ಯುವಕರೆಲ್ಲ ಒಟ್ಟಾಗಿ ಸೇರಿ ಒಂದು ಜಾತಿ ಅಂದ್ರೆ ಎಲ್ಲ ಸೇರಿ ಭಾರಿ ವಿಜೃಂಭಣೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ದೇವ್ರು ಒಳ್ಳೇದು ಮಾಡ್ಲಿ ಎಲ್ರಿಗೂ.
ಎಲ್ಲ ಸಮಸ್ತ ಕರ್ನಾಟಕ ಜನತೆಗೆ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನಮ್ಮ ಈ ಜೈ ಭುವನೇಶ್ವರಿ ಗೆಳೆಯರ ಬಳಗ ಏನಿದೆ, ನಮ್ಮ ಎಲ್ಲ ಒಂದು ಯುವಕರು ನಮ್ಗೆ ತುಂಬಾ ಬೆಂಬಲ ಕೊಡ್ತಾರೆ. ಆದ್ರಿಂದ ನಾವು ಇಷ್ಟು ವಿಜೃಂಭಣೆಯಿಂದ ಮಾಡೋದಕ್ಕೆ ಕಾರಣ ಆಗ್ತದೆ. ಮತ್ತು ಈ ಮಾರ್ಕೆಟ್ ರೋಡಲ್ಲಿ ಏನು ಅಂಗಡಿಗಳಿದ್ದಾವೆ, ಅಂಗಡಿ ಮಾಲೀಕರು ವ್ಯಾಪಾರಿಗಳಿದ್ದಾರೆ, ಎಲ್ಲ ನಮ್ಗೆ ತುಂಬಾ ಪ್ರೋತ್ಸಾಹ ಮಾಡಿ ನಮ್ಮ ಕೋಳಿರಾಜಣ್ಣರಾಗ್ಬೋದು, ನಮ್ಮ ದೇವರಾಜಣ್ಣರಾಗಿರ್ಬೋದು, ನಮ್ಮ ಮೋಹನಣ್ಣರಾಗಿರ್ಬೋದು, ಎಲ್ಲ ತುಂಬಾ ಸಪೋರ್ಟ್ ಮಾಡ್ತಾರೆ. ಮಣಿ ಅಣ್ಣವ್ರು ತುಂಬಾ ನಮ್ಗೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ ನಮಗೆ. ಆದ ಕಾರಣ ನಾವು ಇಷ್ಟು ವಿಜೃಂಭಣೆಯಿಂದ ಮಾಡೋಕ್ಕೆ ಸಾಧ್ಯ. ಎಲ್ಲ ನಮ್ಮ ಜೈ ಭುವನೇಶ್ವರಿ ಗೆಳೆಯರ ಬಳಗಕ್ಕೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮಧ್ಯಾಹ್ನ 3 ಗಂಟೆಗೆ ಮೆರವಣಿಗೆ, ತಾಯಿ ಭುವನೇಶ್ವರಿ ಮೆರವಣಿಗೆ ಇದೆ. ಇಲ್ಲ, ನಮ್ಮ ಏರಿಯಾ ಮಾತ್ರ.
ಮತ್ತು ಬೇರೆ ದೇಶಗಳಿಂದ ಬಂದು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬದುಕ್ತಾ ಇದ್ದಂಥ ಎಲ್ಲರಿಗೂ ಅಷ್ಟೇ, ಮತ್ತು ಇಲ್ಲಿ ಹುಟ್ಟಿ ಬೆಳೆದಿರೋಂಥ ಎಲ್ಲರಿಗೂ ಹೇಳ್ತಿದ್ದೀನಿ ಒಂದು ಮಾತು, ಇಲ್ಲಿ ಅನ್ನ ತಿನ್ನುವ ಮುನ್ನ ಕಲಿ ಕನ್ನಡವನ್ನ.
70ನೇ ಕನ್ನಡ ರಾಜ್ಯೋತ್ಸವವನ್ನು ಇವತ್ತಿನ ದಿನ ಈ ಮಾರ್ಕೆಟ್ ರಸ್ತೆಯಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಕನ್ನಡ ರಾಜ್ಯೋತ್ಸವ ಬರೀ ಒಂದಿನ ಆಚರಣೆ ಮಾಡೋದಲ್ಲ, ಇಡೀ ವರ್ಷಾದ್ಯಂತ ನಾವು ಕನ್ನಡಮಯವಾಗಿ ನಮ್ಮ ಜೀವನದಲ್ಲಿ, ನಮ್ಮ ವ್ಯಾಪಾರದಲ್ಲಿ ಎಲ್ಲದರಲ್ಲೂ ನಾವು ಅಳವಡಿಸಿಕೊಂಡು ಕನ್ನಡವನ್ನ ನಮ್ಮ ಮನದಾಳದಲ್ಲಿ ಬೆಳೆಸಬೇಕು ಅಂತ ಹೇಳ್ತಾ ಇವತ್ತಿನ ದಿನ ಬಹಳ ಖುಷಿ ಆಯಿತು. ನಮ್ಮೂರಲ್ಲಿ ಈ ಕಾರ್ಯಕ್ರಮ ಎಲ್ಲ ಮಾರ್ಕೆಟಿನ ಎಲ್ಲ ವ್ಯಾಪಾರಿಗಳು ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದೆ ಇನ್ನೂ ದೊಡ್ಡದಾಗಿ ಕಾರ್ಯಕ್ರಮವನ್ನು ಮಾಡ್ತೀವಿ.